ಎಲ್ಲ ಚೆನ್ನಾಯ್ತು ಅಂತ ಅನ್ಕೊಳ್ಳೋ ಹೊತ್ತಿಗೆ ಏನಾದರೂ ಅಂತ ಅಂದ್ರೆ ಮುಂದೆ ಬಂದು ನಿಂತಿರುತ್ತೆ. ಅದೇನಕ್ಕೆ ನನಗೆ ಹಂಗೆ ಅನ್ನಿಸ್ತು ನಾನು ಮುಂದೆ ಹೇಳ್ತೀನಿ. ನಮಸ್ಕಾರ, ಮತ್ತೆ ಇವತ್ತೊಂದು ಒಳ್ಳೆ ಸಿನಿಮಾನ ರಿವ್ಯೂ ಮಾಡೋಕೆ ಎತ್ಕೊ ಬಂದಿದ್ದೀನಿ. ಸಿನಿಮಾ ಹೆಸರು ಬಂದ್ಬಿಟ್ಟು Shakhahaari ಅಂತ. ಸಿನಿಮಾ ಮಾತ್ರ ಕ್ರೇಜಿ ಇದೆ. ಅದೇನಕ್ಕೆ ನನಗೆ ಹಂಗೆ ಅನ್ನಿಸ್ತು ನಾನು ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಮಾತು, ವಿಡಿಯೋನೆಲ್ಲ ಸ್ಕಿಪ್ ಮಾಡಬೇಡಿ, ಹಾಗೆ ಫುಲ್ ನೋಡಿ. ಇನ್ಯಾಕೆ ತಡ, ಶುರು ಮಾಡೋಣ ಬನ್ನಿ.
ಕಲ್ಲು ಪುಡಿ ಆದರೆ ಮಣ್ಣಾಗುತ್ತೆ, ಮನಸ್ಸು ಪುಡಿ ಆದರೆ ಕಲ್ಲಾಗತ್ತೆ.
ಇನ್ನು ಸಿನಿಮಾದು ಕತೆ ವಿಚಾರಕ್ಕೆ ಬರೋದಾದ್ರೆ, ಸುಬ್ಬಣ್ಣ ಈ ಸಿನಿಮಾದ ಮೇನ್ ಕ್ಯಾರೆಕ್ಟರ್ ಇವರು. ಇವರು ಒಂದು ಊರಲ್ಲಿ ಒಂದು ಹೋಟ್ಲನ್ನ ನಡೆಸ್ತಿರ್ತಾರೆ. ಹಾಗೆ ಅವರು ಬ್ರಹ್ಮಚಾರಿ ಕೂಡ. ಇವರಿಗೆ ಹಿಂದೆ ಮುಂದೆ ಅಂತ ಯಾರು ಇರಲ್ಲ, ಇರೋದೊಬ್ಬ ತಮ್ಮ, ಅವನು ಎಲ್ಲವನೇ ಗೊತ್ತಿಲ್ಲ. ಹೇಗೋ ಒಂದಿನ ಆಕಸ್ಮಿಕವಾಗಿ ಒಬ್ಬ ಸಸ್ಪೆಕ್ಟ್ ಬಿಯಾಗಿ ಉಂಡು ಬಿದ್ಬಿಟ್ಟು ಇವ್ರನ್ನ ಸಹಾಯ ಕೇಳ್ಕೊಂಡು ಬರ್ತಾರೆ. ಅವರಿಗೆ ಇವರು ಸಹಾಯ ಮಾಡ್ತಾರಾ ಇಲ್ವಾ, ಸಹಾಯ ಏನಕ್ಕಾಗಿ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಸಹಾಯ ಮಾಡಾದ್ಮೇಲೆ ಏನಾಗುತ್ತೆ, ಅದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಬೇಕು. ಇನ್ನ ಈ ಸಿನಿಮಾದು ಕ್ಯಾರೆಕ್ಟರ್ಸ್ ವಿಚಾರದ ಕಡೆ ಬರೋದಾದ್ರೆ, ರಂಗಾಯಣ ರಘ ಸರ್ ಅವರು ಮತ್ತೆ ಗೋಪಾಲ್ ದೇಶಪಾಂಡೆ ಸರ್ ಅವರು, ಇವರು ಈ ಸಿನಿಮಾದ ಮೈನ್ ಕ್ಯಾರೆಕ್ಟರ್ಸ್. ಇವರಿಬ್ರು ಅವ್ರ ಪಾತ್ರನ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ನಿಂಗೆ ಗೊತ್ತು. ನಾನು ಅದ್ರ ಬಗ್ಗೆ ಒಂದು ಮಾತು ಹೇಳಂಗಿಲ್ಲ.
ಹೊಟ್ಟೆಗಳು ಕುಣಿತೀನಿ ಸರ್, ಅದೊಂಥರ ಶೋಕಿ.
ಆದ್ರೆ ನಾನ್ ಮಾತ್ರ ರಂಗಾಯಣ ರಘ ಸರ್ ಅವ್ರ ಪಾತ್ರಕ್ಕೆ ತುಂಬಾ ಚೆನ್ನಾಗಿ ರಿಲೇಟ್ ಆಗಿದ್ದೀನಿ. ಯಾಕಂತ ಅಂದ್ರೆ ನಾಳೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡಿರ್ತೀನಿ, ಆದ್ರೆ ಇವತ್ತೇನ್ ಕೆಟ್ಟಾಗಿತ್ತು ಅದಕ್ಕಿಂತ ಡಬಲ್ ನಾಳೆ ಕೆಟ್ಟದಾಗಿರುತ್ತೆ. ಹಾಗಾಗಿ ಒಂದು ಸೀನ್ ಇದೆ, ಈ ಸೀನ್ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂತ ಅಂದ್ರೆ ಕೆಲವೊಂದ್ಸಲ ನಮ್ಮ ಲೈಫಲ್ಲೇ ಇದು ರಿಪೀಟ್ ಆಗಿರುತ್ತೆ. ಹಾಗಾಗಿ ನೀವು ಒಂದು ತಪ್ಪನ್ನ ಮಾಡಿದ್ದೀರಾ, ಆದ್ರೆ ಆ ತಪ್ಪನ್ನ ನೀವು ಬೇಕಂತ ಮಾಡಿಲ್ಲ, ಅದು ಆಕಸ್ಮಿಕವಾಗಿ ಆಗಿರೋದು. ಆದ್ರೆ ನಿಮ್ ಎದುರುಗಡೆ ಇರೋ ವ್ಯಕ್ತಿಗೆ ನೀವು ಅದನ್ನ ಕನ್ವಿನ್ಸ್ ಮಾಡ್ತಿದ್ದೀರಾ ಅದು ಆಕಸ್ಮಿಕವಾಗಿ ಆಗಿರೋದು ಅಂತ. ಆದ್ರೆ ಅದನ್ನ ಅವನು ಕೇಳೋಕ್ ರೆಡಿ ಇಲ್ಲ. ನಿಮ್ ಪ್ರಕಾರ ನೀವು ಮಾಡಿರೋದು ತಪ್ಪೇ ಅಲ್ಲ. ಆ ಸೀನ್ ಇದೆಯಲ್ಲ, ಆ ಸೀನ್ ಮಾತ್ರ ತುಂಬಾ ಚೆನ್ನಾಗಿ ಹೈಲೈಟ್ ಆಗಿದೆ ಆ ಸಿನಿಮಾಗೆ. ಅಲ್ಲಿ ಅವ್ರು ತೋರ್ಸುವಂತ ಕನಿಕರ, ಸಿಂಪತಿ, ಆ ಜಾಗದಲ್ಲಿ ನಾವಿದ್ದಿದ್ರೆ ನಾವು ಹಿಂಗೆ ಮಾಡ್ಬೋದಿತ್ತೇನೋ ಅಂತ ಊಹೆ ಮಾಡ್ಕೊಳ್ಳೋ ರೀತಿ ಮಾಡಿರೋ ಆಕ್ಟಿಂಗು ಚಿಂದಿ. ಬೇರೆ ಕ್ಯಾರೆಕ್ಟರ್ಸ್ ವಿಚಾರದ ಕಡೆ ಬರೋದಾದ್ರೆ ಎಲ್ಲರೂ ಅವ್ರವ್ರ ಪಾತ್ರನ ಚೆನ್ನಾಗೇ ನಿಭಾಯಿಸಿದ್ದಾರೆ. ಯಾಕಂತ ಅಂದ್ರೆ ಸಿನಿಮಾದಲ್ಲಿ ಲಿಮಿಟೆಡ್ ಕ್ಯಾರೆಕ್ಟರ್ಸ್ಗಳಿರೋದ್ರಿಂದ ಕತೆ ಎಲ್ಲೂ ಬೇರೆ ಕಡೆ ಹೋಗ್ತಿದೆ ಅಂತ ಕೂಡ ಅನ್ಸಲ್ಲ. ಹಾಗೆ ಯಾವ ಪಾತ್ರನೂ ಬಲವಂತವಾಗಿ ತಂದು ತುರ್ಕೋರೆ ಅಂತನೂ ಅನ್ಸಲ್ಲ. ಸರಿ, ಇಷ್ಟ ನಂಗೆ ಹೇಳೋಕಿದ್ದು. ಆದಷ್ಟು ಈ ಸಿನಿಮಾನ ನೋಡಕ್ ಪ್ರಯತ್ನ ಪಡಿ. ಓ ಟಿ ಟಿಲ್ ಕೂಡ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೂಡ ಪಡ್ಕೋತಿದೆ. ಇನ್ನೇನು ಹೇಳಿ ಸರಿ, ಇಷ್ಟೇ ನಂಗೆ ಹೇಳೋಕಿದ್ದು. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋಸ್ಕೋಣ. ಅಲ್ಲಿ ತನಕ ಹುಷಾರಾಗಿರಿ, ಆರಾಮಾಗಿರಿ.